ಯಾವಾಗಲೂ ತಂದೆ ತಾಯಿಯನ್ನು ಯಾರೂ ಅಲ್ಲುಗಳಿಬೇಡ್ರಿ. ಕಾಶಿ ಯಾತ್ರ, ಆ ಯಾತ್ರೆ, ಈ ಯಾತ್ರೆ ಯಾವುದೂ ಇಲ್ಲ. ತಂದೆ ತಾಯಿ ಜೀವನ ನೋಡುವುದೇ, ತಂದೆ ತಾಯಿ ಜೋಪಾನ ಮಾಡುವುದೇ, ಅದೇ ಕಾಶಿ, ಅದೇ ದೇವರು, ಅದೇ ಇದು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳ್ತಾರಲ್ಲ. ಗಂಡ ಹೆಂಡತಿ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಎಡಬಲಗಳಿದ್ದಂತೆ, ಅರ್ಧಾಂಗಿನಿದ್ದಂತೆ. ಹೆಂಡತಿಯ ಸಪೋರ್ಟು ಗಂಡನಿಗೆ ಬೇಕು, ಗಂಡನ ಸಪೋರ್ಟು ಹೆಂಡತಿಗೆ ಬೇಕು. ಹೆಂಡತಿ ಗಂಡ ಎರಡೂ ಒಂದಾಗದಿದ್ರೆ ನಂದಾದೀಪವು ಮಲ್ಲ ಯಾಕತಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಮ್ಮ ಜೀವನ, ನಾವು ಯಾವ ರೀತಿ ಬದುಕಿದೀವು, ನಮ್ಮ ಪರಿಸ್ಥಿತಿ ಏನು, ಯಾವ ರೀತಿಯಾಗಿ ನಾವು ಬಂದಿದ್ದೀವು ಅನ್ನೋ ನಮ್ಮ ಪ್ರತಿಯೊಬ್ಬರದ್ದು ಒಂದೊಂದು ಜೀವನ ಇರ್ತೈತಿ, ಜೀವನ ಚರಿತ್ರೆ ಇರ್ತೈತಿ. ಅವ್ರು ಯಾವ ರೀತಿಯಾಗಿ ಹುಟ್ಟಿನಿಂದ ಬೆಳವಣಿಗೆ ಆಗಿರ್ತೈತಿ ಅನ್ನುವಂಥ ಆ ಪ್ರಕಾರ ಈಗ ನನ್ನ ಜೀವನ, ನನ್ನ ಬದುಕು, ನಾ ಯಾವ ರೀತಿಯಾಗಿ ಬಂದು ಮುಂದೆ ಬಂದಿದ್ದೇನೆ, ಏನು ಕಷ್ಟಗಳನ್ನು ಅನುಭವಿಸಿದ್ದೇನೆ ಅಂತ ತಮ್ಮಲ್ಲಿ ಸಂಕ್ಷಿಪ್ತವಾಗಿ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ತಾವು ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಏನ್ರಿ, ಆಮೇಲೆ ಕಮೆಂಟ್ ಮಾಡಿರಿ. ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ನನ್ನ ಬಗ್ಗೆ ಅದನ್ನು ಹಂಚಿಕೊಡ್ರಿ ಅಂತ ಹೇಳ್ತಾ ನಾನು ಗುರುಸ್ತೋತ್ರದೊಂದಿಗೆ ನಾನು ನನ್ನ ಜೀವನ ಚರಿತ್ರೆ, ನನ್ನ ಬಾಲ್ಯದಿಂದ ಇಲ್ಲಿವರೆಗೆ ಬಂದ 63 ವಯಸ್ಸು ನನಗೀಗ, ಇಲ್ಲಿವರೆಗೆ ನನ್ನ ಆದಂಥ ಅನುಭವಗಳನ್ನು ತಮ್ಮಲ್ಲಿ ಹಂಚ್ಕೋತೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಗುರು ಬ್ರಹ್ಮ, ಓಂ ಗುರು ವಿಷ್ಣು, ಓಂ ಗುರುದೇವೋ, ಓಂ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ, ನಮ್ಮ ಕುಲದೇವತೆಯನ್ನು ನೆನೆಸುತ್ತಾ, ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಆರಾಧ್ಯ ಆ ರೀತಿ ನೆನೆಸುತ್ತಾ, ನಾನು ನನ್ನ ಜೀವನದ ಒಂದು ಸಣ್ಣ ಪುಟ್ಟ ಘಟನೆಗಳನ್ನು, ನನ್ನ ಜೀವನದ ಪರಿಸ್ಥಿತಿಗಳನ್ನು ಯಾವ ರೀತಿಯಾಗಿ ನಾನು ಬೆಳೆದು ಬಂದಿದ್ದೇನೆ, ನನಗೆ ಆದಂಥ ತೊಂದರೆಗಳೇನು ಅನ್ನೋದನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ತಾವು ಕೂಡ ಇಷ್ಟಪಡ್ರಿ. ಆಮೇಲೆ ರೀತಿ ನಿಮ್ಮ ಅನಿಸಿಕೆಗಳನ್ನು ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿರಿ. ನಮ್ಮ ಜೀವನ, ನಿಮ್ಮ ಜೀವನ, ಪ್ರತಿಯೊಬ್ಬರ ಜೀವನವೂ ಸುರಳಿತವಾಗಿರ್ತೈತೆ ಹೇಳ. ಶ್ರೀಮಂತರಿರಲಿ, ಬಡವರಿರಲಿ, ಮಧ್ಯಮ ತರಗತಿಯವರಿರಲಿ, ಯಾವುದೇ ಪರಿಸ್ಥಿತಿ ಇದ್ದರೂ ಅವರಲ್ಲಿ ಒಂದು ಪರಿಸ್ಥಿತಿಯಲ್ಲಿ ಒಂದು ಪರಿಸ್ಥಿತಿ ಹದಗೆಟ್ಟಿರ್ತೈತಿ. ಒಂದು ಸಲ ಚಲೋ ಆಕತಿ, ಒಂದು ಸಲ ಕೆಟ್ಟ. ಹುಟ್ಟು ಸಾವು ಮತ್ತು ಹಗಲು ರಾತ್ರಿ, ಕಷ್ಟ ಸುಖ ಇವು ಯಾರಲ್ಲಿ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಇವೆಲ್ಲರಿಗೂ ಬಂದೇ ಬರ್ತಾವೆ. ಇದು ಇಂಥ ಪರಿಸ್ಥಿತಿಯೊಳಗೆ ನಾವು ಎದ್ದು ಬಿದ್ದು ಕಷ್ಟಗಳನ್ನ ಅನುಭವಿಸುತ್ತಾ ಒಂದು ಬೆಳಕಿಗೆ ಬಂದು ಒಂದು ಲೆವೆಲ್ಗೆ ಬರ್ಬೇಕಾದ್ರೆ ನಮ್ಮಲ್ಲಿ ಏನು ತೊಂದರೆ ಆಗಿರ್ತವೆ ಅನ್ನೋದು ಅವ್ರವ್ರ ಅಲ್ಲಿ ಅವ್ರಿಗೆ ಗೊತ್ತಿರ್ತದೆ. ಆದ್ರೆ ಕೆಲವು ಮಂದಿ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾರೆ, ಕೆಲವು ಮಂದಿ ಹೇಳಂಗಿಲ್ಲ, ಅಲ್ಲೇ ತಮ್ಮ ಮನಸ್ಸಿನಲ್ಲಿ ಕೊರಗ್ತಿರ್ತಾರೆ. ಅದೇ ರೀತಿಯಾಗಿ ನಾನು ಒಬ್ಬ ಅದರ ಜೀವಿನ ಆ ರೀತಿಯ ಕಷ್ಟಗಳನ್ನು ಭೋಗಿಸಿ ತ್ರಾಸಗಳನ್ನು ತಗೊಂಡು ನಾನು ಈ 63ನೇ ವಯಸ್ಸಿಗೆ ಬರುತ್ತನ ನನ್ನ ಪರಿಸ್ಥಿತಿ ಏನಾಗೈತಿ, ಯಾವ ರೀತಿ ಬಂದಿದ್ದೀನಿ ಅನ್ನೋದನ್ನು ನನ್ನ ಮನರಾಳವನ್ನು ನಿಮ್ಮ ಮುಂದೆ ಹಂಚಿಕೊಳ್ತೀನಿ. ಆದ್ದರಿಂದ ನೀವು ಈ ಚಲನವನ್ನು ಇದನ್ನು ನೋಡಿ ಲೈಕ್ ಮಾಡಿರಿ ಮತ್ತು ಸ್ಕಿಪ್ ಮಾಡಬೇಡ್ರಿ, ಕಂಟಿನ್ಯೂ ಆಗಿ ನೋಡ್ಕೊರಿ. ನಿಮ್ಮ ಪರಿಸ್ಥಿತಿಯು ಒಂಥರ ಇಲ್ಲ ಒಂಥರ ಬೆಳೆದಿರ್ತೈತಿ, ಒಂಥರ ಆಗಿರ್ತೈತಿ, ನಿಮಗೂ ಕಷ್ಟ ಸುಖಗಳಾಗಿರ್ತವೆ. ಮನುಷ್ಯ ಹುಟ್ಟರೆ ಎಡುವುದು ಸಹಜ, ಎಡುವುದು ಸಹಜ, ಹಗಲಾಗೈತೆ ರಾತ್ರಿ ಆಗೋದು ಸಹಜ, ಹುಟ್ಟೈತಂದ್ರೆ ಸಾವುದು ಸಹಜ. ಹುಟ್ಟು ಸಾವಿನ ನಡುವೆ ಇರುವುದೇ ಜೀವನ, ಸಂಸಾರ. ಅದೇ ಕಷ್ಟ, ಅದೇ ಸುಖ, ಅದೇ ನಮ್ಮದು ಎಲ್ಲವನ್ನು ನಮ್ಮ ಏಳಿಗೆ ಬೆಳಗ್ಗೆಗಳನ್ನು ತೋರಿಸುವಂಥದ್ದು ಅದಾಗಿರ್ತದೆ. ಅದಕ್ಕೆ ನನ್ನ ಒಂದು ಜೀವನದ ಪರಿಸ್ಥಿತಿ ಏನೈತೆ ಅನ್ನೋ ತಮ್ಮಲ್ಲಿ ಹಂಚ್ಕೋತೀನಿ. ಈಗ ನೋಡ್ರಿ, ನಾ 1961ರಲ್ಲಿ ಕಡು ಬಡತನದಲ್ಲಿ ಹುಟ್ಟಿದ ನಮ್ಮ ತಂದೆ ತಾಯಿಗೆ 4 ಜನ ಗಂಡಸು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು. ಅದ್ರ ಪೈಕಿ ನಾನು ಗಂಡಸು ಮಕ್ಕಳಲ್ಲಿ ಮೂರನೇದವ. ಈ ರೀತಿಯಾಗಿ ನಮ್ಮ ತಂದೆ ತಾಯಿಯವರು ಭಾಳ ಕಡು ಬಡತನದಲ್ಲಿ ಜೀವನ ತೆಗೆದವರು. ಅವರು ಹುಟ್ಟಿನಿಂದಲೂ ಅವರು ಸಣ್ಣಗಿದ್ದಾಗ ಆಸ್ತಿ ಇತ್ತು, ಭಾಳ ಆಸ್ತಿ ಇತ್ತು. ಅದೆಲ್ಲ ಟೆನೆನ್ಸಿ ಒಳಗೆ ಹೋಗಿಬಿಡ್ತು, ಭೂಮಿಯನ್ನು ಕಳ್ಕೊಂಡ್ರು. ಅವು ನಾವು ಸ್ವಾಮಿಗಳಿರೋದ್ರಿಂದ, ಒಂದು ಧರ್ಮದ ಒಂದು ಸಮಾಜದ ಗುರುಸ್ಥಾನದಲ್ಲಿರೋದ್ರಿಂದ ಆ ಸ್ಥಾನವನ್ನು ನಮ್ಮ ತಂದೆಯವರು ಬಿಟ್ಟು ಕೊಡದೆ ಅವ್ರ ಅಣ್ಣತಮ್ಮರನ್ನ ಬಿಟ್ಟು ಹೋಗಿಬಿಟ್ರು ಇವ್ರನ್ನೆಲ್ಲ. ಇವರು ತಳಕ್ಕೆ ನಾನು ಇರಬೇಕು, ನಾನು ಜನ್ಮಸ್ಥಳದಲ್ಲಿ ಇರಬೇಕು, ನಮ್ಮ ಸಮಾಜದ ಜನರಿಗೆ ಒಳ್ಳೆಯದಾಗಬೇಕು ಅಂಥೇಳಿ ಒಂದು ಆ ಭಾವನೆಯಿಂದ ಇಲ್ಲೇ ಹುಟ್ಟೂರಲ್ಲಿ ತಮ್ಮಲ್ಲಿ ಉಳಿದು ತಮ್ಮ ಮಠದ ಅಭಿವೃದ್ಧಿ ಮಾಡುತ್ತಾ ತಮ್ಮ ಮಕ್ಕಳ, ತಮ್ಮ ಶಿಷ್ಯ ಮಕ್ಕಳ ಶಿಷ್ಯಂದ್ರನ್ನು ನೋಡಿಕೊಳ್ಳುತ್ತಾ ಜೀವನ ತಕ್ಕೋತ ಬಂದರು. ಪ್ರತಿನಿತ್ಯ ಜಂಗಮ ಕಾಯಕ ಮಾಡ್ತಿದ್ರು, ಜಂಗಮ ಕಾಯಕ ಮಾಡಿಕೊಂಡು ಉಪಜೀವನ ಸಾಕ್ತಿದ್ರು. ಆವಾಗ ಬಡತನ ಪರಿಸ್ಥಿತಿ ಎಲ್ಲರಲ್ಲಿ, ನಮ್ಮ ಶಿಷ್ಯ ಮಕ್ಕಳಾದ್ರೂ ಬಡತನ, ಗುರು ಬಡತನ, ಶಿಷ್ಯನ ಬಡತನ, ಎಲ್ಲಿ ಅವ್ರೇನು ಕೊಟ್ಟದ್ದನ್ನು ತರೋದು, ತಮ್ಮ ಜೀವನ ನಡೆಸೋದು, ಆ ರೀತಿಯಾಗಿ ಮಾಡಿಕೊಂಡು 8 ಮಕ್ಕಳನ್ನು ಸಾಕಿ ಸಲಹಿ ದೊಡ್ಡವ್ರು ಮಾಡಿದ್ರು. ಅವರನ್ನು ಉದ್ದೇಶ ಏನಿತ್ತಂದ್ರೆ, ಅವರ ಅಣ್ಣ ತಮ್ಮರು ಉನ್ನತ ಮಟ್ಟದಲ್ಲಿದ್ದರು, ಜಡ್ಜ್, ವಕೀಲು, ಡಾಕ್ಟರು ಈ ರೀತಿಯಾಗಿದ್ದರು, ಮಾಸ್ತರು ಹೀಗೆ ರೀತಿಯಾಗಿ. ನಾನು ಕಡು ಬಡವ, ನಾನು ನಮ್ಮ ಅಣ್ಣ ತಮ್ಮ ಅವರು ಮೂರನೇದವ್ರು ನಮ್ಮ ತಂದೆಯವರು. ನಾ ಕಡು ಬಡತನದಲ್ಲಿ ಇದ್ದೀನಿ, ನನ್ನ ಮಕ್ಕಳಿಗೆ ನನಗೆ ಶಿಕ್ಷಣ, ಅವರು ಅವಾಗಿನ ಕಾಲ SLC ಓದಿದವರು. ಅಂಥವ್ರು ಏನಂದ್ರೆ ನನ್ನ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತೇಳಿ ಬೇಕಂತ ಕಷ್ಟ ಬಂದರು ನಮ್ಮ ಶಿಕ್ಷಣವನ್ನು ಬಿಡಲಿಲ್ಲ. ಇದು ಬಡತನದಲ್ಲೇ ನಮ್ಮ ಮಕ್ಕಳಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಲಿಸಿದರು. ಈ ರೀತಿಯಾಗಿ ಮಾಡ್ತಾ ಬಂದರು. ಅಂತ ಒಂದು ಹೊತ್ತು ಊಟಕ್ಕೆ ಸಿಗ್ತಿತ್ತು, ಸಿಗಲಿಕ್ಕಿಲ್ಲ. ತಾವು ಉಪವಾಸ ಇದ್ದಾರೆ, ತಮ್ಮ ಮಕ್ಕಳಿಗೆ ಊಟಕ್ಕೆ ಹಾಕ್ತಿದ್ರು. ಇಂಥ ತಂದೆ, ಮುಗ್ಧ ಜೀವಿ ತಂದೆ ತಾಯಿಗಳು. ಯಾವಾಗಲೂ ತಂದೆ ತಾಯಿಯನ್ನ ಯಾರೂ ಅಲ್ಲುಗಳಿಬೇಡ್ರಿ.
ಕಾಶಿ ಯಾತ್ರ, ಆ ಯಾತ್ರೆ, ಈ ಯಾತ್ರೆ ಯಾವುದಿಲ್ಲ. ತಂದೆ ತಾಯಿ ಜೀವನ ನೋಡುವುದೇ, ತಂದೆ ತಾಯಿ ಜೋಪಾನ ಮಾಡುವುದೇ, ಅದೇ ಕಾಶಿ, ಅದೇ ದೇವರು, ಅದೇ ಇದು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಾವು ಎಲ್ಲದನ ಗುರು, ಎಲ್ಲದನ ದೇವರು ಅಂದ್ರೆ ನಮ್ಮ ಹಿರಿಯರಲ್ಲಿ, ನಮ್ಮ ತಂದೆ ತಾಯಿಯಲ್ಲಿ ಅದನ್ನು ಹೊರತು ಹೊರಗೆ ಎಲ್ಲಿ ಸಿಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೊರಿ. ನಮ್ಮ ಆತ್ಮದಲ್ಲೇ ನಮ್ಮ ಆತ್ಮ ಇನ್ನೊಬ್ಬರ ಆತ್ಮ ಬೇರೆ ಆದರೂ ನಾವು ಆತ್ಮದಲ್ಲಿ ನಮ್ಮ ದೇವರನ್ನು ನಾವು ನೆನೆಸ್ತೀವಿ. ಅದೇ ನಾವು ಇನ್ನೊಬ್ಬರ ಆತ್ಮ ಒಂದೇ ಇರ್ತದೆ. ನಾವು ಬೇರೆ ಬೇರೆ ಶರೀರಗಳು ಹೊಂದಿರ್ಬೋದು, ಆದರೆ ಆತ್ಮ ಒಂದೇ ಇರ್ತದೆ. ಇನ್ನೊಬ್ಬರ ಆತ್ಮ ನೂಸಬಾರ್ದು. ಅದೇ ತಂದೆ ತಾಯಿ ಆಗಲಿ ಹಿರಿಯರಾಗಲಿ ನೀವು ಆತ್ಮ ನೋವು ಮಾಡಿದ್ರಂದ್ರೆ ನಿಮಗೆ ಯಾವಾಗೂ ಜಯ ಆಗೋದಿಲ್ಲ, ಸುಖ ಆಗೋದಿಲ್ಲ ಅಂತೇಳಿ ನನ್ನ ಅನಿಸಿಕೆಯನ್ನು ನಿಮ್ಗೆ ಹೇಳ್ತೀನಿ. ಅದೇ ಪ್ರಕಾರ ನಮ್ಮ ತಂದೆ ತಾಯಿಯವರು ಎಲ್ಲೇ ಕೆಲಸಕ್ಕೆ ಹಚ್ಬೋದು, ಒಕ್ಕಲ್ತನ ಹಚ್ಬೋದು, ಓದ್ದೆ ಮಕ್ಕಳಿಗೆ ಯಾಕೆ ಸಾಲಿ ಕಳಿಸ್ಬೋದು, ಆ ರೀತಿ ಕಷ್ಟಪಡಬೇಕಾಗಿತ್ತು, ಮಾಡ್ಬೋದಾಗಿತ್ತು. ಅವ್ರು ಆರಾಮ ಇರ್ತಿದ್ರು. 4 ಮಂದಿ ಮಕ್ಕಳು, 4 ಮಂದಿ ಹೆಣ್ಮಕ್ಳು ಅದನ್ನು ದುಡಿಯಾಕಚ್ಚ ಆರಾಮ್ಸೆ ಜೀವನ ತೆಗಿಬೋದಾಗಿತ್ತು. ಆ ರೀತಿ ನಮ್ಮ ತಂದೆ ತಾಯಿ ಮಾಡಲಿಲ್ಲ. ನನ್ನ ಮಕ್ಕಳು ಸಾಲಿ ಕಲಿಯತ್ತೆ, ಹೆಣ್ಮಕ್ಳಿಗೆ ಕಲಿಸಿರು, ಗಂಡಸು ಮಕ್ಕಳು ಕಲಿಸಿರು. ಹೆಣ್ಮಕ್ಳಿಗೂ ಕೂಡ 4 ಮಂದಿ ಹೆಣ್ಮಕ್ಳಿಗೆ ಯೋಗ್ಯವಾದ ಮನೆತನಗಳನ್ನು ಕೊಟ್ಟು ಬಡತನದಲ್ಲೇ ಲಗ್ನ ಮಾಡಿ ಅವರು 4 ಮಂದಿ ಅಕ್ಕ ತಂಗಿಯರು, ನಮ್ಮ ಸಿಸ್ಟರ್ಸು ಅಕ್ಕ ತಂಗಿಯರು ಆರಾಮಾಗಿ ಜೀವನ ತೆಗಿಯಕತ್ತಾರೆ. ಅದೇ ರೀತಿ ನಾವು 3 ಜನ 4 ಜನ ಮಕ್ಕಳು, ಗಂಡಸು ಮಕ್ಕಳು ಕೂಡ ಅದೇ ರೀತಿ ನಾವು ಬಂದೆವು. ಏನು ನಾನು 1961ರಲ್ಲಿ ಜನಿಸಿದೆ. 61ರಿಂದ 76ರವರೆಗೆ ನಾನು ನಮ್ಮ ಹುಟ್ಟೂರಲ್ಲಿ 7ನೇ ತರಗತಿವರೆಗೆ ಸರ್ಕಾರಿ ಮಾಧ್ಯಮ ಶಾಲೆಯಲ್ಲಿ ಓದಿದೆ. ಈಗೆಲ್ಲ ಖಾಸಗಿ ಬಂದವ್ರಿ, ಲಕ್ಷಗಟ್ಟಲೆ ಕೊಡ್ತಾರೆ ಡೊನೇಷನ್, ಏನು ಉಪಯೋಗ ಇಲ್ಲ. ಕಲಿಯುವವ ಎಲ್ಲಿದ್ದರೂ ಕಲಿತಾನೆ. ಕಲಿಬೇಕು ಅನ್ನುವಂಥದ್ದು ನೀವು ಶ್ರೀಮಂತಿಕೆ ಇತ್ತಂದ್ರೆ ನೀವು ಲಕ್ಷಗಟ್ಟಲೆ ಕೊಟ್ಟು ಡೊನೇಷನ್ ಕೊಟ್ಟಾಗ ನಿಮ್ಮ ಮಗ ಕಲಿತಾನ ಅನ್ನೋದು ನಿಮ್ಮ ತಪ್ಪು ಕಲ್ಪನೆ ಅದು. ಕಲಿಯುವವನು ಯಾವ ಕಲಿಬೇಕಂತ ಅವನ ಛಲ ಇತ್ತು, ಅವ ಗಿಡದ ಬಿಸಿಲಾಗ ಕೂತದು ಕಲಿತಾನೆ, ಯಾವುದೇ ಗಿಡದ ನೆರಳಿಗೆ ಅದು ಕೊಡ್ತಾನೆ, ಬೈಲಾಗ ಕೂತದು ಕಲಿತಾನೆ. ಇದು ನಿಮ್ಮ ತಲೆ ಕಲ್ಪನೆ ಇರಲಿ. ನಮ್ಮ ಮಕ್ಕಳು ಕಲೀಲಿಕ್ಕೆ ನಾವು ಕೋಟ್ಯಾಧೀಶರು ಮಾಡಿ ಖರ್ಚು ಮಾಡ್ತೀವಿ ಕರೆ, ನಥಿಂಗ್, ಏನೂ ಇಲ್ಲ. ಅವ್ರ ಹಣೆ ಬರ, ಅವರಲ್ಲಿ ಛಲ ಬೇಕು, ನಾ ಕಲಿಬೇಕು, ನಾ ಮುಂದೆ ಬರಬೇಕು, ನಾ ಮುಂದೆ ಹೋಗ್ಬೇಕು ಅನ್ನೋಂಥದ್ದು. ಅದು ಯಾವನಲ್ಲಿ ಇರ್ತೈತೋ, ಛಲ ಇರ್ತೈತೋ ಆ ಮನುಷ್ಯ ಮುಂದೆ ಬರ್ತಾನೆ ಹೊರತು ತಂದೆ ತಾಯಿ ಕೊಟ್ಟ ರೊಕ್ಕ ಚೈನಿ ಮಾಡುವಂಥ ವ್ಯಕ್ತಿ ಯಾವನು ಮುಂದೆ ಬರೋದಿಲ್ಲ. ಅವ ಒಂದಿನ ಒಂದಿನ ನಾಶ ಆಗಿ ಆಗ್ತಾನೆ. ನಾ ಹೇಳ್ತೇನೆ ತಪ್ಪು ತಿಳ್ಕೊಬೇಡ್ರಿ, ನಾ ಹೇಳೋದು ನನ್ನ ಅನುಭವದ ಮಾತುಗಳಿವು. ನನ್ನ ಜನ ನಾನು ಕಲಿಯೋನು ಸಾಕಷ್ಟು ಶ್ರೀಮಂತರ ಜನ ಇದ್ದರು ಏನ್ರಿ ಪರಿಸ್ಥಿತಿ ಅವರು ಭಾಳ ಇದ್ರಾಗಿತ್ತು. ಸೈಕಲ್ ಮೋಟ್ರ್ ಮಾಡ್ತೀವಿ ಹೇಳ್ತಾರೆ, ಹಾಕಿ ಕಿವಿ ಕೆತ್ತಾರೆ. ನಾವು ಒಂದೇ ಜೋಡರ್ಬಿ ರಾತ್ರಿ ಒಗೆದು ಹಾಕ್ತಿದ್ದೆ, ಬೆಳಿಗ್ಗೆ ಹಾಕೋತಿದ್ದೆ, ಏನ್ರಿ ಹೋಗಿ ಕಾಲೇಜ್ಗೆ ಹೋಗ್ತಿದ್ದೆ, ಅಂತ ಹಾಸ್ಟೆಲ್ದಾಗ ಕಲಿತೆ. ಚಿಮ್ನಿ ಹಚ್ಕೊಂಡು ಕಲ್ತೀವಿ ರೀ, ಒಂದು ಚಿಮ್ನಿ ಎಣ್ಣೆ ಹಾಕಿ ದೀಪ ಹಚ್ಕೊಂಡು ಕಲ್ತೀನಿ ನಾನು. ಏನು ಇದು ನನ್ನ ಆದ ಅನುಭವ ಹೇಳ್ತೀನಿ. ಅದು ಉಳ್ದವ್ರದ್ದು ನಾವು ತಿಂಗಳು ಮಾಡ್ತೀವಿ ಅಂತ ಅರ್ಥ ಮಾಡ್ಕೋಬೇಡ್ರಿ. ಅವರ ಯೋಗ್ಯತೆ ನಮ್ಮ ಯೋಗ್ಯತೆ ನಮ್ಮ ಸುಮಾರು, ಅವ್ರ ಯೋಗ್ಯತೆ ಅವ್ರು ಸುತ್ತಿರ್ತಾರೆ. ಅದಕ್ಕೆ ನಾನು 1ನೇತಿಯಿಂದ 7ನೇ ತರಗತಿ ಹುಟ್ಟೂರಿನಲ್ಲಿ ಕಲಿತೆ. ಮುಂದೆ ನಮ್ಮ ದೊಡ್ಡ ಅಣ್ಣ ಸದಾ ಅವರು ವಕೀಲರದಾರ, ಅವರು ದೇವಿ ಆರಾಧಕರು, 80 ವರ್ಷನೇ ಅದಾವ. ಅವ್ರೇನು ಮಾಡಿದ್ರು, ನನಗೆ 76ರೊಳಗೆ ಧಾರವಾಡ ಕರ್ಕೊಂಡು ಹೋದ್ರು. ಅವ್ರು ವಕೀಲರು, ಅವ್ರ ಪರಿಸ್ಥಿತಿ ನಾಜೂಕ್ ಪರಿಸ್ಥಿತಿ ಇತ್ತು, ಅಷ್ಟೊಂದು ಹೇಳ್ಕೊಳಂಗಿರಲಿಲ್ಲ. ಹೋಗಿ ನಾನು 8ನೇತಿಯಿಂದ SSLCವರೆಗೆ ನಾನು ಮುರುಘಾಮಠ ಶಾಲೆ ಒಳಗೆ ಕಲಿತೆ.
ಧಾರವಾಡ ಮುರುಘಾ ಮಠದ ಶಾಲೆ ಪ್ರೌಢಶಾಲೆಯಲ್ಲಿ ನಾನು ಕಲಿತೆ. ಅಲ್ಲಿಂದ ಮುಂದೆ ಅಂಗುವಾಗಿ ಅವರು ಅಲ್ಲಿ ಪೇಪರ್ ಹಾಕಕ್ಕೆ ಕಲಿತೆ. ಇಲ್ಲಿ ಕೂಡ ನಾನು ಹುಟ್ಟೂರಲ್ಲಿ ಕೂಡ ಪೇಪರ್ ಹಾಕ್ತಿದ್ದೆ, ದಿನಪತ್ರಿಕೆ ಹಂಚುತ್ತಿದ್ದೆ, ಮನೆ ಮನೆ ಪೇಪರ್ ಹಾಕ್ತಿದ್ದೆ. ಅದೇ ಪ್ರಕಾರ ಧಾರವಾಡದಲ್ಲಿ ಕಿತ್ತೂರು ಚೆನ್ನಮ್ಮ ವಾರ್ಡ್ 14ನೇ ವಾರ್ಡ್ ಅಂತಿತ್ತು, ಶಶಿ ಹುಕ್ಕೇರಿ ಅಂತಿದ್ರು. ಅವ್ರ ಕೈಯೊಳಗೆ ನಾನು ಪೇಪರ್ ಹಾಕಕ್ಕೆ ಹೋಗ್ತಿದ್ದೆ. ಬೆಳಗ್ಗೆ 5 ಗಂಟೆಗೆ ಎದ್ದು 5 ಗಂಟೆಗೆ ಪೇಪರ್ ಹಾಕಿ ತಿಂಗಳಿಗೆ 50 ರೂಪಾಯಿ ಕೊಡ್ತಿದ್ರು. ಅಂಥ ಪರಿಸ್ಥಿತಿ ಪೇಪರ್ ಮಳೆಯಲ್ಲಿಲ್ಲ, ಬೇಸಿಗೆಯಲ್ಲಿಲ್ಲ, ಚಳಿಯಿಲ್ಲ. ಈ ರೀತಿಯಾಗಿ ನಾನು ಜೀವನ ತಕ್ಕೋತ ಬಂದೆ. ಅಣ್ಣನ ಮನೇಲಿದ್ರು ಅಣ್ಣ ನನಗೆ ಬೇಕಾದ ಕಷ್ಟ ನನಗೆ ಏನು ಕಡಿಮೆ ಮಾಡಿಲ್ಲ. ನಮ್ಮ ಅತ್ತಿಗೆ ಆಯ್ತು, ನಮ್ಮ ಅಣ್ಣ ಆಯ್ತು, ನನಗೆ ಅಣ್ಣ ರೊಕ್ಕ ಬೇಕಾಯ್ತು, ಅಲ್ಲೆಲ್ಲೋ 10 ರೂಪಾಯಿ ಎಷ್ಟು ಬೇಕಾದ್ರೆ ತೊಗೊಂಡು ಹೋಗು ಅಂತ ಹೇಳ್ತಾರೆ ಮಕ್ಕೊಂಡಲ್ಲಿ. ಇಂಥ ನಮ್ಮ ಅಣ್ಣವ್ರವರು ಅಂಥವ್ರಲ್ಲಿ ನಾನು ಕಲಿತು ಏನೋ BCom ಮಾಡಿಕೊಂಡೆ, LLB ಮಾಡಿಕೊಂಡೆ. LLB ಕಲಿತೆ, LLB 3 ವರ್ಷ ಪೂರ್ತಿ ಮುಗಿಸಿದೆ. ಅಷ್ಟರಲ್ಲಿ ನನಗೆ 83ರಾಗ ಲಗ್ನ ಆಯಿತು. ನಮ್ಮ ಅಕ್ಕನ ಮಗಳನ್ನ ಕೊಟ್ಟರು. ನಮ್ಮ ಮಾವ ಕನ್ನಡ ಶಾಲೆ ಟೀಚರ್ ಅವರು ಬಡ ಟೀಚರ್. ಅವಾಗ ಅವ್ರಿಗೆ 80 ರೂಪಾಯಿ ಪಗಾರ ಇತ್ತು. ಅಂಥವ್ರು ಏನು ಮಾಡ್ರು, ನಮ್ಮ ತುಪ್ಪ ಎಲ್ಲಿ ಬಿದ್ದರೆ ಕಿಚಡಿ ಒಳಗೆ ಬೀಳಿ ಅಂತೇಳಿ ನಮ್ಮ ಪರಿಸ್ಥಿತಿ ಬಡತನ ನೋಡಿ ನಮ್ಮ ಮಾವ, ನಮ್ಮ ಅಕ್ಕನ ಗಂಡ ಏನು ಭಾವ ನನಗೆ ಹೆಣ್ಣು ಕೊಟ್ಟು ಲಗ್ನ ಮಾಡಿರು. ಮಾಡಿ ಅವರು ಕೂಡ ನಮ್ಮ ಮೇಲೆ ಯಾವುದು ಹೊರೆ ಮಾಡಲಿಲ್ಲ. ಅವರು ಕೂಡ ಸಾಲಿ ಕಲಿಯಕ್ಕೆ ಖರ್ಚಿಗೆ ರೊಕ್ಕ ಕೊಟ್ಟರು, ಕಲಿತರು. ಈ ರೀತಿಯಾಗಿ ನಾನು ಜೀವನ ತಕ್ಕೋತ ಬನ್ನಿ. ಭಾಳ ಎಷ್ಟೋ ಸಲ ಉಪವಾಸ ಬಿದ್ದೀನಿ, ಎಷ್ಟೋ ಸಲ ಬಸ್ಸಿಗೆ ರೊಕ್ಕ ಇಲ್ಲ ತಿರ್ಗಾಡ್ಕೋತ ನಡ್ಕೋತ ಹೋಗೀನಿ. ಈಗ ಹತ್ತಿರಲ್ಲ ಯಾಕೋ ತಿರ್ಗಾಡಕ್ಕೇನೋ ಇಂಗ್ಲೀಷ್ ಅಂತಾರಲ್ಲ, ಅದು ಹಾಗೂ ಟ್ರ್ಯಾಕಿಂಗ್ ಅಂತಾರೆ, ಹಾಗೂ ಮಾಡೀನಿ. ಏನು ಹೊಟ್ಟಿಗೆ ಇಲ್ಲಾರ್ದು ತಿರ್ಗಾಡೀನಿ. ಆಗ ಪರಿಸ್ಥಿತಿಗಳಾಗ್ಯಾವು. ಆದ್ರೆ ನಾನು ನಮ್ಮ ತಂದೆ ತಾಯಿ ಹಾಕಿ ಕೊಟ್ಟ ಕಲಿಬೇಕು ನನ್ನ ಮಗ ಕಲಿಬೇಕು ಅಂದರು. ಅವ್ರ ಉದ್ದೇಶನು ಕಲಿಬೇಕು ಅಂದ್ರೆ ನಾ ಕಲಿತೆ. ಕಲಿತು ನನ್ನ ಪರಿಸ್ಥಿತಿ 3 ವರ್ಷ LLB ಮುಗಿಸಿ KPS law college, union ಕಾಲೇಜಾಗ ಕಲಿತಿದ್ದೆ. ಚಂತಣ್ಣ ಅಣ್ಣನ ಜೋಡಿ ನಾ ವಕೀಲ್ ಕೋರ್ಟ್ನಾಗ ಹೋಗ್ತಿದ್ದೆ. ಅಲ್ಲಿ ಸುಲ ತೋರ್ಸು ತಿರುಗಾಡಿ ಅನುಭವ ತೊಗೋತಿದ್ದೆ. ಆದರೆ ಏನು ಮಾಡೋದು, ದುರ್ದೈವ, ಸಂಸಾರದ ತೊಂದರೆ, ಪ್ರಾಪಂಚಿಕ ತೊಂದರೆಯಿಂದ 3 ವರ್ಷ ಕೋರ್ಸ್ ಮುಗಿದ್ರು ಬ್ಯಾಕ್ ವಿಷಯ ಉಳಿದು ಅದನ್ನು ಹೊಳ್ಳಿ ತಗೊಳಕ್ಕಾಗಲಿಲ್ಲ. ಆಗಲ್ದಾಗ ನಾನು ಅಷ್ಟಾಗಿ ನನಗೆ 2 ಮಕ್ಕಳಾಗಿದ್ದು, ಮುಗ್ಧಾದ 2 ಮಕ್ಕಳಾಗಿದ್ದು. 1997ರೊಳಗೆ ಹುಟ್ಟಿದ, 1986ರೊಳಗೆ ಹುಟ್ಟಿದ, 1990ರೊಳಗೆ ಮುಗ್ಧಾದ ಮಕ್ಕಳನ್ನ ಕರ್ಕೊಂಡು ನಾನು ಜಮಖಂಡಿಗೆ ಬಂದೆ. ಜಮಖಂಡಿಗೆ ಬರುವ ಪರಿಸ್ಥಿತಿ ಹೇಳ್ತೀನಿ. ನೆಲದ ಮನೆ, ಸಾರ್ಸು ಮನೆ ಅಂತಲ್ಲ, ಸಗಣಿ ಇಲ್ಲಿ ಸಾರ್ಸು ಮನೆ ಒಳಗೆ 150 ರೂಪಾಯಿ ಬಾಡಿಗೆ ಕೊಟ್ಟು ಜೀವನ ತೆಗೆದೆ. ನಾನು ಕೊಟ್ಟೆ ನನ್ನ ಅರ್ಧಾಂಗಿನಿ, ನನ್ನ ಧರ್ಮಪತ್ನಿ, ನಾ ಕೊಟ್ಟ 10 ರೂಪಾಯಿನ 10 ರೂಪಾಯಿ 10 ದಿವಸ ಇಟ್ಕೊಂಡು ಕೊಡ್ತಳು. ಅಂಥ ಹೆಣ್ಮಕ್ಳು ಯಾರೂ ಇಲ್ಲ ಈಗ. ಎಲ್ಲ ಚೈನಿ ಮಾಡೋ ಹೆಣ್ಮಕ್ಳು ಹೊರತು ಗಂಡನ ಸುಖ ದುಃಖಗಳನ್ನು ಸಂಸಾರದಲ್ಲಿ ಭಾಗಿಯಾಗುವ ಯಾವಕ್ಕೆ ಆಗ್ತಾಳೋ ಆ ಹೆಣ್ಮಗಳ ಧರ್ಮಾಂಗಿನಿ, ಅರ್ಧಾಂಗಿನಿ. ಏನ್ರಿ ಎಲ್ಲರೂ ಸುಖ ನೋಡಬೇಕು. ಅದೇ 10 ರೂಪಾಯಿದಾಗ ಮಕ್ಕಳಿಗೆ ಒಂದು ರೂಪಾಯಿ ಚಾಕ್ಲೇಟ್ ಕೊಡಿಸುವಂಥ ಯೋಗ್ಯತೆ ನನಗಿರಲಿಲ್ಲ. ನನ್ನ ಮಗನ, ದೊಡ್ಡ ಮಗನೇ ಏನೇ ಸ್ವಾಮಿ ವಿವೇಕಾನಂದ ಸ್ಕೂಲ್ ಜಮಖಂಡಿಗೆ ಹಾಕ್ಬೇಕಾದ್ರೆ 1,000 ರೂಪಾಯಿ ಬಡ್ಡಿ, ವಾರದ ಬಡ್ಡಿ ಹಂಗೆ ತಂದೀನಿ. ತಂದು ಮಗನ ಸಾಲಿಗೆ ಹಾಕಿನಿ. ಹಾಕಿದೆ ಮುಂದೆ ಬರ್ಬೇಕಾದ್ರೆ ಜಮಖಂಡಿಗೆ ಒಂದು 500 ರೂಪಾಯಿ ಮಾವ ಎಣ್ಣೆ ಯಂತ್ರ ಕೊಡಿಸಿ ಹೊಲಿಗೆ ರಾಟಿ ಆ ರೇಟಿ ಇನ್ನೊಬ್ರಿಗೆ 500 ರೂಪಾಯಿ ಮಾರಿ ಜಮಖಂಡಿ ಬಂದು 150 ರೂಪಾಯಿ ಬಾಡಿಗೆ ಕುಡಿದು ವಜ್ಜಾಗಿತ್ತು ನನ್ನ ಜೀವನ. ಅಂಥವು ಇವತ್ತಿನ ದಿವಸ ಬೆಳೆದು ಬಂದೀನಂದ್ರೆ ನನ್ನ ಶ್ರದ್ಧೆ, ನನ್ನ ಒಂದು ಮಾಡಿದಂಥ ಪ್ರಾಮಾಣಿಕತೆ ಅಂತ ನನಗನ್ನಿಸ್ತತಿ. ಇದೇ ನನ್ನ ಕೈ ಹಿಡ್ದೈತಿ. ಗುರು ಹಿರಿಯರಲ್ಲಿ ನಾನು ಯಾವ ರೀತಿ ನಮ್ರ ವಿನಯತೆಯಿಂದ ನಡ್ಕೊಂಡು ಬಂದೀನಿ, ನಾ ಯಾವ ರೀತಿ ಕಷ್ಟಪಟ್ಟೀನಿ, ಆ ರೀತಿ ಕಷ್ಟಪಟ್ಟಿದ್ದಕ್ಕೆ ದೇವ್ರು ನನಗೆ ಒಳ್ಳೇದು ಮಾಡ್ಯಾನ, ನನಗೆ ಒಳ್ಳೆ ಹೆಂಡತಿ ಸಿಕ್ಕಾನ, ಒಳ್ಳೆ ಮಕ್ಕಳು ಸಿಕ್ಕಾರ. 1900 2012ರ ಮಕ್ಕಳು ಲಗ್ನನೂ ಮಾಡಿದೆ. ಕಾಯಿ ಕಣ್ಣೆ ತೊಗೊಂಡು ಲಗ್ನ ಮಾಡಿರಿ ನಾ. ಬಂಗಾರ ಇಲ್ಲ, ಬೆಳ್ಳಿಲ್ಲ, ಏನೂ ಇಲ್ಲ. ಅನ್ನೋದು ಕಲ್ಯಾಣ ಮಂಟಪ ಛತ್ರದ ಬಾಡಿಗೆ ನಂದ, ಊಟ ನಂದ, ಎಲ್ಲ ನಂದ. ಈ ರೀತಿಯಾಗಿ ಎರಡು ಮಕ್ಕಳ ಲಗ್ನ ಮಾಡಿ ಕಾಯಿ ಕಣ್ಣೆ ತೊಗೊಂಡು ಅವ್ರ ಕಡೆಯಿಂದ ಏನೂ ಅಪೇಕ್ಷೆ ಪಟ್ಟಿಲ್ಲ. ನಾನು ಬಡತನದಲ್ಲಿ ಬಂದವ, ನನ್ನ ಅನುಭವ ಇತ್ತು. ಆದ್ರಿಂದ ನಾ ಏನು ಮಾಡ್ರಿ, ನಾಗಾದ ಕಷ್ಟಗಳು ಇನ್ನೊಬ್ರು ಹೆಣ್ಮಕ್ಳಿಗೆ ಆಗಬಾರ್ದು ಅಂತ ಮಾಡಿದೆ. ಅವರು ನನ್ನ ಮಕ್ಕಳು ಆರಾಮದಾರ. ಇವರು ಒಬ್ಬ ಅಂತ ನನ್ನ ಮಗ ಇಲ್ಲೇ ಅದಾನ, ಈಗ ಅವನೇ ವಿಡಿಯೋ ಮಾಡ್ತಾನೆ, ಅವನೇ ಎಲ್ಲ ಏನು ಮಾಡ್ತಾನೆ, ನೀರಿನ ವಾಟರ್ ಒಂದು ಫಿಲ್ಟರ್ ಹಾಕಿ ಕೊಟ್ಟಿನಿ, ಆ ಜೀವನ ಮಾಡ್ಕೊತದಾನ. ಈ ರೀತಿಯಾಗಿ ನನ್ನ ಜೀವನ ಬೆಳೆದು ಬಂದೈತಿ. ಆದ್ರೆ ನನಗೆ ಗಂಡ ಹೆಂಡತಿ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಎಡಬಲಗಳಿದ್ದಂತೆ, ಅರ್ಧಾಂಗಿನಿದ್ದಂತೆ. ಹೆಂಡತಿಯ ಸಪೋರ್ಟು ಗಂಡನಿಗೆ ಬೇಕು, ಗಂಡನ ಸಪೋರ್ಟು ಹೆಂಡತಿಗೆ ಬೇಕು. ಹೆಂಡತಿ ಗಂಡ ಎರಡೂ ಒಂದಾಗದಿದ್ರೆ ನಂದಾದೀಪೋ ಮಲ್ಲಯ್ಯ ಆಕತಿ. ಇಬ್ಬರು ಹೆಂಡ್ರ ಕಾಟಕ್ಕಾಗಿ ಓಡಿ ಹೋದೋ ಮಲ್ಲಯ್ಯ ಅಂತಲ್ಲ. ಹಾಗಾಗಿ ಏನು ಇಬ್ಬರು ಹೆಂಡ್ರು ಒಂದಾಗಿದ್ರೆ ನಂದಾದೀಪೋ ಮಲ್ಲಯ್ಯ, ಗಂಡ ಹೆಂಡತಿ ಇಬ್ಬರು ಒಂದಾಗಿದ್ರೆ ನಂದಾದೀಪ ಆಕತಿ. ಅದಕ್ಕೆ ನಾ ಈಗಿನ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನೀವು ತವ್ರ ಮನೆಗೆ ಬೇಕಾದ್ರೆ ಶ್ರೀಮಂತಿಗೆ ಇರ್ಬೋದು, ಬಡತನ ಇರ್ಬೋದು, ಗಂಡನ ಮನೆ ಗಂಜಿ ಕುಡಿದಾರೆ ಗಂಡನ ಮನೆ ಎಲೇಸು, ಹಂಗೇನಕ್ಕೆ ಅಂತ ಹಂಗಿಲ್ಲದ ಗಂಜಿ ಎಲೇಸು ಅಂತ ಹೇಳ್ತಾರೆ. ನಾನು ಪೂರ್ತಿ ಬರಲ್ಲ, ಸ್ವಲ್ಪ ತಳಕ್ ತಳಕ್ ಹೇಳ್ತೀನಿ ತಿಳಿದಷ್ಟ. ಅದಕ್ಕೆ ಹೆಣ್ಮಕ್ಳಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ನೀವು ತವ್ರ ಮನೆಯಿಂದ ಬಂದಿಲ್ಲ, ನಾವು ಒಂದು ಬೇರೆ ಮನೆಯಿಂದ ಬಂದೀನಿ, ಬೇರೆ ಮನೆ ಬಂದೀನಿ ಒಪ್ತೀನಿ. ಆದರೆ ಗಂಡನ ಮನೆಯಲ್ಲಿ ಸಂಪ್ರದಾಯ, ಗಂಡನ ಅತ್ತಿ ಮಾವ, ಗಂಡಗೆದು ಹಚ್ಕೊಂಡು ನೀವು ಹೌದಾ ಅಲ್ಲ ಅಂದ್ಕೊಂಡು ಹೋದರೆ ನಿಮಗೆ ಪುಣ್ಯ ಐತಿ. ನೀವು ನಿಮ್ಮ ಸಂಸಾರ ಯೋಗ್ಯ. ನಾವೆಷ್ಟು ದಿನದ ಇರೋರು, ನಾಲ್ಕು ಈ ಹಿಂದೆ ಬದುಕಿದಷ್ಟು ಮುಂದೆ ಬದುಕಂಗಿಲ್ಲ. ಭಾಳ ಇನ್ನೊಂದು ವರ್ಷ ಇದ್ದೀವಿ, ಇವತ್ತಿನ ನಾಳೆ ಇರ್ತೀನಿ ಗೊತ್ತಿಲ್ಲ. ಯಾರ ಕೈಗೈತಿ ಸಾವು? ಅದಕ್ಕೆ ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನೀವು ಚೆಂದಾಗಿರ್ಬೇಕು, ನಿಮ್ಮ ಮಕ್ಕಳು ಎಲ್ಲ ಚೆಂದಾಗಿರ್ಬೇಕು. ಸಂಸಾರದಲ್ಲಿ ಬೇಕಂತದ್ದು ಕಷ್ಟ ಇದ್ರು ಚಟ್ನಿ ರೊಟ್ಟಿ ತಿನ್ನುವಲ್ಯಾಕ ತವ್ರ ಮನೆಗೆ ಹೇಳಬಾರ್ದು. ಅದು ಹೆಣ್ಮಕ್ಳಿಗೆ ದರಿದ್ರ ದಿನಂಪ್ರತಿ ಒಂದು ಕ್ಷಣ ಕ್ಷಣಕ್ಕೂ ಫೋನ್ ಮಾಡಿ ಮಾತಾಡ್ತಾರೆ. ಇದರಿಂದ ಸಂಸಾರಗಳು ಹಾಳಾಗತ್ತವ. ನನಗೆ ಅರ್ಧಿಂದ ಆಗಿದ್ದ ಅನುಭವ ತಪ್ಪು ತಿಳ್ಕೊಬೇಡ ಹೆಣ್ಮಕ್ಳು ಯಾರು, ಎಲ್ಲರೂ ಹಂಗದ ಅಂತ ಹೇಳಂಗಿಲ್ಲ. ಅದು ಕೆಲವು ಮಂದಿ ಹಂಗಿರ್ತಾರೆ, ಹೂಸ್ಬಿಟ್ರು ಕೂಡ ಹೆಂಡತಿ ಗಂಡನ ಮನೆಗೆ ತವ್ರ ಮನೆಗೆ ಫೋನ್ ಹಚ್ಚು, ಇದು ನಿಮ್ಮ ಸಂಸಾರ ನಿಮ್ಮನ್ನೇ ಹಾಳು ಮಾಡುತ್ತೆ. ಹೇಳ್ರಿ, ಹೋಗ್ರಿ ತವ್ರ ಮನೆಗೆ ಹೋಗ್ರಿ, ಹಬ್ಬ ಹರಿದಿನಕ್ಕೆ ಹೋಗ್ರಿ, ಎಲ್ಲ ಮಾಡಿರಿ. ಆದ್ರೆ ಅಟಕ್ ಪುಟಕ್ಕೆ ಹಾಕಿ ನೀವು ಗಂಡನ ಮನೆ ಬಿಟ್ಟು ಗಂಡನ ಮನೆಯನ್ನು ತ್ಯಜಿಸಿ ನೀವು ತವ್ರ ಮನೆಗೆ ಹೋಗಿ, ತವ್ರ ಮನೆಗೆ ಹೋಗಿ ಅಂತ ಏನಿದ್ರು ಗಂಡನ ಮನೆ ಕೊನೆತನ ಆಗೋದು. ಅದಕ್ಕೆ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಅಕ್ಕಂದ್ರೆ ತಾಯಂದಿರ, ನೀವು ಕೂಡ ಸುಧಾರಣೆ ಆಗ್ಬೇಕು, ಗಂಡಸರು ಸುಧಾರಣೆ ಆಗ್ಬೇಕು. ಒಂದು ಸಂಸಾರ ನಡಿಬೇಕಂದ್ರೆ, ಒಂದು ಬಂಡಿ ನಡಿಬೇಕಂದ್ರೆ ಎರಡು ಗಾಲಿ ಸರಿಬೇಕು, ಎರಡು ಎತ್ತು ಸರಿಬೇಕು. ಇಲ್ಲ ಅಂದ್ರೆ ಏನಾಕೈತೆ ಅಂದ್ರೆ, ಒಂದು ಕಡೆ ಕೋಣ, ಒಂದು ಕಡೆ ಎತ್ತ ಹುಡ್ದ್ರಾಗೆ ಕೋಣಕ್ಕೆ ಎರಿಗೆ ಹೇಳ್ತು, ಎತ್ತಿ ಎರಿಗೆ ಹೇಳ್ತು ಅಂತ ನಮ್ಮ ಉತ್ತರ ಕರ್ನಾಟಕದಾಗ ಅಂತಾರೆ ರೀ. ಎತ್ತ ಎರಿಗೆ ಹೇಳ್ತಾರು, ಕೋಣ ಕೆರಿಗೆ ಹೇಳ್ತಾರೆ. ಬಂಡಿ ಏನಾಯ್ತು, ಕೊಣಾಳಕ್ಕೆ ಬಿತ್ತಂದ್ರೆ ತೆಗ್ಗಿಗೆ ಬಿತ್ತು.
ಸಂಸಾರದ ಎರಡು ಬಂಡಿಗಳು, ಎರಡು ಎತ್ತುಗಳು ಆಗಿ ನೀವು ಜೀವನ ಮಾಡಬೇಕು ಅಂದ್ರೆ ಸಂಸಾರ ಆಕ್ಕತಿ. ಗಂಡನ ಮನೆಯೊಳಗೆ ನೀವು ಚಟ್ನಿ ರೊಟ್ಟಿ ತಿಂದರೂ ಕೂಡ ನಾ ಅಮೃತ ತಿಂತೀನಿ ಅಂತ ತಿಳ್ಕೊಂಡ್ರಿ, ಗಂಜಿನ ಕುಡಿದ್ರು ಕೂಡ ಇದು ಒಳ್ಳೆಯದು ತಿಳ್ಕೊಂಡ್ರಿ ಜೀವನ ಆಕತಿ. ಹಂಗೆ ನನ್ನ ಅರ್ಧಾಂಗಿನಿ ಆ ರೀತಿಯಾಗಿ ತಮ್ಮಪ್ಪ ಬಂದಾಗ ಏನಿದ್ರು ತನ್ನ ತ್ರಾಸು ಹೇಳ್ತಿದ್ದಲ್ಲಕಿ. ಹಾಂ, ನಮ್ಮ ಮಾವನ ಜಬ್ಬಿ ತೆಗೆದು ನೋಡ್ತಾ ಅಲ್ಲಿ ಏನದ ಇಲ್ಲಿ ಅದಾನಂತೆ, ಇದು ಅವನ ಸಂತಿ ಮಾಡಿಟ್ಟು ಹೊಕ್ಕಿದ್ದ. ಇನ್ನೂ ಥರ ನನ್ನ ಹೆಂಡತಿ ನನ್ನ ಧರ್ಮಾಂಗಿನಿ ಯಾರಿಗೆ ಏನು ಬೇಡಿಲ್ಲ, ಯಾರ ಜೋಡಿ ಮಾತಾಡೋದು ಸುವಿಶೇಷತೆ ಕಡಿಮೆ, ತನ್ನ ಕಷ್ಟ ಸುಖಗಳನ್ನು ಕೂಡ ಯಾರ ಮುಂದೆ ಹಚ್ಕೊಳ್ಳೋದಿಲ್ಲ. ಈ ರೀತಿಯಾಗಿದ್ದರೆ ಸಂಸಾರ ಆಕೈತಿ. ನಾನು ಒಬ್ಬ ಮಾಸ್ತರ್ ಮಗಳದಿನ ತೆಗಿಸಿ ತಿಳ್ಕೊಂಡು ಹೋಗಿ ನಮ್ಮ ಜೋಡಿ ಸಂಸಾರ ಹಾಕಿದ್ದಿಲ್ಲ. ನಮ್ಮ ಮನ್ಯಾಗ ಚಟ್ನಿ ರೊಟ್ಟಿ ತಿಂದು ಜೀವನ ತೆಗೆದಾಳೆ ಫಸ್ಟಿಗೆ ಬಂದಾಗ. ಇಷ್ಟೇ ಎಣ್ಣೆ ಹಾಕ್ತಾರೆ ನಮ್ಮ ತಾಯಿ, ಇಷ್ಟೇ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಪಲ್ಯ ಮಾಡ್ತಿದ್ದರು, ಖಾರ ಉಪ್ಪು ಹಾಕಿ ಅದನ್ನು ತಿಂದು ಜೀವನ ತೆಗೆದು, ಏನು ಮುದ್ದೆ ಜೋಳದ ಮುದ್ದೆ ತಿಂದು ಜೀವನ ತೆಗೆದು. ಆ ರೀತಿಯಾಗಿ ನಮ್ಮ ಅರ್ಧಾಂಗಿನಿ ಬಂದಾಳ. ಅದೇ ರೀತಿ ಉಳಿದ ಹೆಣ್ಮಕ್ಳು ಕೂಡ ಇರಬೇಕು, ನಿಮ್ಮ ಶ್ರೀಮಂತಿಗೆ ಇರಬೇಕು, ನಿಮ್ಮದು ಇದು ಇರ್ಬೋದು, ಅದನ್ನು ಟಿಂಗಲ್ ಮಾಡ್ತೀನಿ ಅಂತ ತಿಳ್ಕೊಬೇಡ್ರಿ. ಎಲ್ಲಕ್ಕಿಂತ ನೀವು ಗಂಡನ ಮನೆಯೊಳಗೆ ಏನಿದ್ರು ಕೂಡ ಅದನ್ನು ಎತ್ತಿ ಹಿಡ್ಕೊಂಡು ಹೋಗ್ರಿ. ಅದು ದೇವ್ರನ್ನ ಮೆಚ್ತಾನೆ, ಅದು ಒಂದು ಉನ್ನತ ಸ್ಥಾನಕ್ಕೆ ಹೋಗತಿ. ನೀವು ಆಟಿಕೆಟಿಗೆ ಜಗಳ ತಗೋದು ಕೂತ್ರೆ ಸಂಸಾರ ಆಗೋದಿಲ್ಲ. ಅದಕ್ಕೆ ನಾನು ಗಂಡಸು ಮಕ್ಕಳಿಗೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಹೇಳ್ತೀನಿ, ಗಂಡಸರು ಕೂಡ ತಮ್ಮ ಹೆಂಡ್ರನ್ನ ಧರ್ಮಾಂಗಿನಿಯನ್ನು ಅಗದಿ ಪ್ರೀತಿಯಿಂದ ಇದರಿಂದ ನೋಡ್ಕೋಬೇಕು. ಇದು ನನ್ನ ಜೀವನದ ಕೆಟ್ಟ ಅನುಭವಗಳು, ಆದ ಅನುಭವಗಳು ಏನ್ರಿ. ಈಗ ನಾ ಹಂಚ್ಕೊಳಕತ್ತೀನಿ ಅಂದ್ರೆ ನನ್ನ ಮನದಾಳದ ಕೆಲವು ಮಾತುಗಳು ಹೇಳಕತ್ತೀನಿ, ನಿಗೂಢವಾಗಿ ಇಟ್ಟು ಹೇಳಿರ್ತೀನಿ, ಅದನ್ನ ಅರ್ಥ ಮಾಡ್ಕೋರಿ. ನಾನು ಕಾಯಿ ಕನ್ಯೆ ತೊಗೊಂಡು ಲಗ್ನ ಮಾಡೀನಿ ಏನ್ರಿ, ಯಾರಿಗೂ ವಜ್ಜಾಗಿಲ್ಲ, ವಿಚಾರ ಮಾಡಿರಿ. ಅದನ್ನು ಇಂಟು ಬ್ರಾಕೆಟ್ನಲ್ಲಿ ಇಟ್ಟು ಕೆಲವೊಂದನ್ನು ಹೇಳೀನಿ. ಈ ಪರಿಸ್ಥಿತಿ ಇನ್ನು ಹೆಣ್ಮಕ್ಳು ಕೂಡ ನಿಮ್ಮ ಗಂಡನ ಮನೆ ಮಾಡಬೇಡ್ರಿ, ಆ ರೀತಿ ಮಾಡಬೇಡ್ರಿ. ನಿಮ್ಮ ಅತಿ ಮಾವನಾತು ನಿಮ್ಮ ಅವ್ವಪ್ಪನಾತು ಯಾರ ಮನಸ್ಸನ್ನು ಸಾಕು ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಇಲ್ಲಿಗೆ ನಾ ಹೇಳ್ತೀನಿ. ಇನ್ನು ತಮ್ಮದೇ ಇದ್ರ ಬಗ್ಗೆ ಏನಾದರೂ ಕಮೆಂಟ್ ಇದ್ರೆ ಮಾಡ್ಬೋದು. ನಾ ಏನಾದ್ರು ತಪ್ಪು ಹೇಳಿದ್ರೆ ತಪ್ಪು ಅಂತ ತಿಳ್ಬೋದು. ಸಮಾಜದಲ್ಲಿ ಮಾತಾಡ್ಬೇಕಾದ್ರೆ ಭಾಳ ಹುಷಾರಿಂದ ಮಾತಾಡ್ಬೇಕಂತಾರೆ. ನಾ ಎಷ್ಟಾದರೂ ಕಲ್ತರು ಕೂಡ ಅನುಭವ ಕಡಿಮೆ, ಹುಟ್ಟಿಂದ ಸಾಯುವವರೆಗೂ ಅನುಭವ ಕಡಿಮೆ ಆಕತ್ರಿ. ಯಾಕೆ ಎಷ್ಟು ಕಲ್ತರು ಕಡಿಮೆ ನನಗೆ ಜೀವನದಾಗ ಹೊಸ ಹೊಸ ಅಧ್ಯಾಯಗಳು ಬರ್ತಾವೆ, ಹೊಸ ಹೊಸ ಇದು ಬರ್ತೈತಿ. ಅದಕ್ಕೆ ನನ್ನ ಅನುಭವ, ನನಗಾದ ತ್ರಾಸ, ನನಗಾದ ಕಷ್ಟಗಳನ್ನು ತಮ್ಮ ಮುಂದೆ ಹಂಚ್ಕೊಂಡಿನಿ. ಇನ್ನು ಉಳಿದ್ರೊಳಗೆ ಐತು ಇಲ್ಲ ನನಗೆ ಗೊತ್ತಿಲ್ಲ, ಇರ್ಬೋದು, ಇದ್ರು ಹೇಳೋಕ್ಕಿಲ್ಲ ಯಾರು, ಅವರು ಯಾವ ರೀತಿ ಅದಾರ ನನಗೆ ಗೊತ್ತಿಲ್ಲ. ನನಗಾಗೋ ಕಷ್ಟಗಳನ್ನು ತಮ್ಮ ಎದುರಿಗೆ ಹಂಚ್ಕೊಂಡಿನಿ. ಏನಾದರೂ ಮಾತಾಡೋರು ತಪ್ಪಾಗಿದ್ರೆ ಅಥವಾ ಈ ಮಾತಾಡೋ ದೋಷಗಳಾಗಿದ್ರೆ, ಏನೋ ನಿಮಗೆ ತಪ್ಪು ಅನಿಸುತ್ತಂದ್ರೆ ಅದರಲ್ಲಿ ನನ್ನ ಕ್ಷಮೆ ಮಾಡಿರಿ, ಕ್ಷಮಿಸಿರಿ ಅಂತ ಹೇಳುತ್ತಾ ನನ್ನ ಇವತ್ತಿನ ನನ್ನ ಜೀವನದ ಚರಿತ್ರೆ, ನನಗಾದ ಕಷ್ಟಗಳನ್ನು, ನನಗಾದ ನೋವನ್ನು ನಾನು ತಮ್ಮೊಂದಿಗೆ ಹಂಚಿಕೊಂಡಿನಿ ಅಂತ ಹೇಳ್ತಾ ನಾನು ಇವತ್ತಿನ ದಿವಸ ನನ್ನ ಈ ಚಿಕ್ಕ ವಿಡಿಯೋಕ್ಕೆ ವಿರಾಮ ಕೊಡ್ತೀನಿ. ಸರ್ವ ಜನ ಸುಖಿನೋ ಭವಂತು ಅಂತ ಹೇಳುತ್ತಾ ಇವತ್ತಿಗೆ ವಿರಾಮ ಕೊಡ್ತೀನಿ.